ಇದು ಬಂದು ಒಂದು ಪಬ್ಲಿಕ್ ಜಾಗ ನೋಡಿ ಅಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ, ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ, ನೋಡ್ತಾ ಇದ್ದೀರಾ. ತೆಗೀರಿ ಅಂದಾಗ ದಬ್ಬಾಳಿಕೆ ನೋಡಿ. ಏನ್ ಮಾಡ್ತೀರಾ?
ಏನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ? ಆಯ್ತು, ನೀವೇನ್ ಮಾಡ್ತೀರಾ?
ನೀವ್ ಮಾಡಿ, ನೀವ್ ಮಾಡಿ, ಮತ್ತೆ ನಾವ್ ಮಾಡ್ತೀವಿ.
ನೀವೇನ್ ಮಾಡ್ತೀರಾ? ಆಯ್ತು ಬಿಡಿ, ಮಾಡ್ತೀರಾ?
ನೀವ್ ಮಾಡಿ, ಫಸ್ಟ್ ನೀವ್ ಮಾಡಿ, ಮಾಡ್ತೀವಿ. ಹಾ, ನೀವ್ ಫಸ್ಟ್ ಮಾಡಿ.
ಈಗ ಇದು ತೆಗಿಯಲ್ಲ, ಇದನ್ ತೆಗ್ ಏನಿಲ್ಲ ಹುಟ್ಟಿದ್ದು, ಏನಿಲ್ಲ ಹುಟ್ಟಿದ್ದು.
ನಾವು ನೂರ್ ವರ್ಷ ನೂರ್ ವರ್ಷ ಆಯ್ತು ಇಲ್ಲಿ ಬೆಂಗಳೂರಲ್ಲಿ.
ನಾನು ಇಲ್ಲಿ ಕೇಳ್ರಿ, ಅಲ್ಲ ಅಣ್ಣ, ನಾವು ಸಾವಿರ ವರ್ಷ ಆಯ್ತು ಇಲ್ಲಿ, ನಾವು ಸಾವಿರ ವರ್ಷದಿಂದ ಇರೋರು ಇಲ್ಲಿ. ನೀವು ನೂರ್ ವರ್ಷಕ್ಕೆ ವ್ಯಾಪಾರ ಮಾಡಕ್ ಬಂದಿರೋನು ಇಲ್ಲಿ. ನಾನ್ ಸಾವಿರ ವರ್ಷದಿಂದ ಇರೋನು.
ಸರ್, ನಮ್ಮಿಂದ ತಪ್ಪಾಗಿದೆ. ನಾವು ರೂಪೇಶ್ ಅವ್ರಿಗೆ ಮತ್ತೆ ಕನ್ನಡ ಭಾಷೆಗೆ
ಕನ್ನಡ ಕರ್ನಾಟಕ ಮಾತೆ ಹೇಳಿ.
ಆಮೇಲೆ ಇಲ್ಲಿ ಕೇಳಿ ಸರ್, ಇದೇ ಲಾಸ್ಟ್ ಕನ್ನಡದ ವಿಚಾರ. ನೀವು ಇಲ್ಲಿಗೆ ಬಂದಿದ್ದೀರಾ, ಬದುಕ್ರಿ. ನಾವು ಸಂವಿಧಾನ ಗೌರವ ಕೊಡ್ತೀವಿ ಅಂತ ಹೇಳಿ ಇಲ್ಲಿ ಬದುಕಿ. ಕನ್ನಡದ ತಂಟೆಗೆ, ಕನ್ನಡಿಗರ ತಂಟೆಗೆ ಇನ್ನು ಮುಂದೆ ಬಂದ್ರೆ ಯಾವುದೇ ಕಾರಣಕ್ಕೂ ನಾವು ಸುಮ್ಮನಿರೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಕನ್ನಡಿಗರಿಗೆ.
ರೂಪೇಶ್ ರಾಜಣ್ಣ ಅವ್ರಿಗೆ ಕ್ಷಮೆ ಕ್ಷಮೆ ಕೇಳ್ತಾ ಇದ್ದೀವಿ.
ರೂಪೇಶ್ ರಾಜನ್ ಅವ್ರಿಗೆ ಕ್ಷಮೆ ಕೇಳ್ತಾ ಇದ್ದೀವಿ. ಕನ್ನಡ ಸ್ಟೇಟ್ ಜನರಿಗೆ
ಆ, ಕನ್ನಡ ಜನಕ್ಕೆ ಕ್ಷಮೆ ಕೇಳ್ತಾ ಇದ್ದೀವಿ. ಇನ್ನೊಂದ್ಸಲಿ ಈ ಥರ ಆಗಲ್ಲ.
ಇನ್ನೊಂದ್ಸತಿ ಈ ತರ ಇನ್ಸಿಡೆಂಟ್ ಆಗಲ್ಲ. ಮತ್ತೆ ಬ್ಯಾರಿಕೇಡ್ಸ್ ಅಲ್ಲಿಂದ ತೆಗ್ಸ್ಬಿಡ್ತೀವಿ.